Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಕೇವಲ ಒಂದು ಗ್ರಾಮಿಂದನೂ ನೀವು ಇಷ್ಟಪಡುವಂಥ ನೆಕ್ಲೆಸ್ ಡಿಸೈನ್ಗಳನ್ನ ನೋಡ್ಬೋದು. ನಾನು ತೋರಿಸ್ತಾ ಇರೋದು ಶ್ರೀಕೃಷ್ಣ ಜ್ಯುವೆಲರ್ಸ್, ಮೈಸೂರಲ್ಲಿರುವಂಥ ಜ್ಯುವೆಲರಿ ಶಾಪ್ದು. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಗೆ ಅಡ್ರೆಸ್ ಇರುತ್ತೆ, ಕಾಂಟ್ಯಾಕ್ಟ್ ವಿಸಿಟ್ ಕೂಡ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನೋಡ್ತಾ ಇರೋದು ಕೇವಲ ಒಂದು ಗ್ರಾಮಿಂದ ಇರುವಂಥ ಚೋಕರ್ ನೆಕ್ಲೆಸ್. ವೈಟ್ ಪರ್ಲ್ ಇರೋ ಹಾಗೆ ಮೂರು ಎಳೆಗಳಲ್ಲಿ ಮಾಡಿರುವಂಥದ್ದು, ಹಾಗೆ ಒಂದು ಸ್ಮಾಲ್ ಗ್ರೀನ್ ಸ್ಟೋನ್ ಪೆಂಡೆಂಟ್ ಇರುವಂಥದ್ದು. ತುಂಬಾ ಸಿಂಪಲ್ ಲೈಟ್ ವೇಟ್ ಇದೆ, ಕೇವಲ ಒಂದು ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸ್ಕೈ ಬ್ಲೂ ಕಲರ್ ಬೀಡ್ಗಳಿಂದ ಎಳೆಗಳಾಗಿ ಲಾಂಗಾರ ಮಾಡಿರುವಂಥದ್ದು. ಹಾಗೆ ಹಾಗೆ ಮಧ್ಯೆ ನೋಡಿ ಒಂದು ದೊಡ್ಡ ಜೋಮಾಲ ಗುಂಡು ಇದೆ. ಹಾಗೆ ಎರಡು ಸೈಡಲ್ಲಿ ಎರಡು ಗೋಲ್ಡ್ ಪ್ಲೈನ್ ಗುಂಡಿದೆ. ಎಷ್ಟು ಸಿಂಪಲ್ ಆಗಿದೆ. ವೆಯ್ಟ್ ನೋಡೋದಾದರೆ ತುಂಬಾ ಕಡಿಮೆ ಇದೆ, ಕೇವಲ ಒನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಲೈಟ್ ವೇಟ್ ಆಗಿ ಇರುವಂಥ ಬ್ಯೂಟಿಫುಲ್ ನೆಕ್ಲೆಸ್ ಡಿಸೈನ್ ನೋಡ್ತಿದ್ದೀರಲ್ಲ. ಹಾಗೆ ಸ್ಮಾಲ್ ಗ್ರೀನ್ ಸ್ಟೋನ್ ಪೆಂಡೆಂಟ್ ಕೂಡ ಇದೆ. ಎಷ್ಟು ಸಿಂಪಲ್ ಲೈಟ್ ವೇಟ್ ಇದೆ. ಹಾಗೆ ವೆಯ್ಟ್ ನೋಡೋದಾದರೆ ಕೇವಲ ಟೆನ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಶಾರ್ಟ್ ಗ್ರ್ಯಾಂಡ್ ಆಗಿ ಕಾಣೋ ನೆಕ್ಲೆಸ್ ಡಿಸೈನ್ ಎಷ್ಟು ಗ್ರ್ಯಾಂಡ್ ಆಗಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಟ್ವೆಂಟಿ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಪ್ಲೈನ್ ಇರುವಂಥ ನೆಕ್ಲೆಸ್ ಆಗಿ ಮಧ್ಯೆ ರೆಡ್ ಸ್ಟೋನ್ಗಳಿವೆ. ಹಾಗೆ ಪರ್ಲ್ ಕೂಡ ಹ್ಯಾಂಗ್ ಮಾಡಿದ್ದಾರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ಸಿಂಪಲ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಹಾಗೆ ವೆಯ್ಟ್ ಕೂಡ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಟೆನ್ ಪಾಯಿಂಟ್ ಸೆವೆಂಟಿ ಏಯ್ಟ್ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಸಿಂಪಲ್ ವೇರ್ ಬ್ಯೂಟಿಫುಲ್ ಆಗಿರುವಂಥ ವೈಟ್ ಪರ್ಲ್ ಇರುವಂಥ ಚೋಕರ್ ನೆಕ್ಲೆಸ್ ಆಗಿ ಮಧ್ಯೆ ಪೆಂಡೆಂಟ್ ನೋಡಿ ಲಕ್ಷ್ಮಿ ಡಿಸೈನ್ ಇರೋ ಪೆಂಡೆಂಟ್ ಆಗಿ ಕೆಳಗೆ ತ್ರೀ ಸ್ಮಾಲ್ ಜುಮ್ಕ ಕೂಡ ಇವೆ. ನೋಡಿ ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ ಕೇವಲ twelve point five hundred eighty milligram ಇದೆ. ನೆಕ್ಸ್ಟ್ ನೋಡಿ, green bead and white pearl ಮಿಕ್ಸಲ್ಲಿ ಒಂದು ವೇಳೆ ಸಿಂಪಲ್ ಆಗಿ ಮಾಡಿರುವಂಥ ನೆಕ್ಲೆಸ್ ಪೆಂಡೆಂಟ್ ನೋಡಿ ಒಂದು ಎಮರಾಲ್ಡ್ ಸ್ಟೋನ್ ಕೂಡ ಇದೆ. ಹಾಗೆ ಕೆಳಗಡೆ ವೈಟ್ ಪರ್ಲ್ ಕೂಡ ಹ್ಯಾಂಗ್ ಆಗಿವೆ. ನೋಡ್ತಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೆಯ್ಟ್ ನೋಡೋದಾದರೆ ಕೇವಲ seven point eighty three milligram ಇದೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿರುವಂಥ ಪಿಂಕ್ ಬೀಡ್ ಹಾಗೆ ಗೋಲ್ಡ್ ಬೀಡ್ ಮಿಕ್ಸಲ್ಲಿರುವಂಥ ಮಲ್ಟಿಪಲ್ ಲೇಯರ್ ಲೇಯರಲ್ಲಿ ಮಾಡಿದ್ದಾರೆ. ಹಾಗೆ ಪೆಂಡೆಂಟ್ ನೋಡಿ ಮಂಟಪ ಡಿಸೈನ್ ಮಾಡಿದ್ದಾರೆ. ಹಾಗೆ ವೈಟ್ ಪರ್ಲ್ಗಳು ಹ್ಯಾಂಗ್ ಆಗಿವೆ. ಹಾಗೆ ಪಿಂಕ್ ಸ್ಟೋನ್ ಕೂಡ ಇವೆ. ಎಷ್ಟು ಗ್ರ್ಯಾಂಡ್ ಆಗಿದೆ. ವೆಯ್ಟ್ ಬಂದು ತರ್ಟಿ ಪಾಯಿಂಟ್ ಫೈವ್ ಗ್ರಾಮ್ ಇದೆ. ನೆಕ್ಸ್ಟ್ ನೋಡಿ, ಕೋರಲ್ ಬೀಡ್ ಹಾಗೂ ಡಿಸೈನ್ ಹಾಗೂ ಪೀಸ್ ಗುಂಡುಗಳಿಂದ ಮಾಡಿರುವಂಥ ನೆಕ್ಲೆಸ್ ಅಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಸೆವೆನ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ಈಗ ನೋಡಿದ್ವಲ್ಲ, ಸೇಮ್ ಡಿಸೈನ್ ವೈಟ್ ಪರ್ಲ್ ಇರುವಂಥ ಹಾರ ಹಾಗೆ ಜೊತೆಗೆ ಗ್ರ್ಯಾಂಡ್ ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು ನೋಡ್ತಿದ್ರಲ್ಲ, ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ತರ್ಟಿ ಪಾಯಿಂಟ್ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಇರೋ ಡಿಸೈನ್ ಗೋಲ್ಡ್ ಗುಂಡುಗಳಿಂದ ಮಾಡಿರುವಂಥ ಹಾರ ಎಷ್ಟು ಗ್ರ್ಯಾಂಡ್ ಲುಕ್ ಕಾಣ್ತಿದೆ. ಪೆಂಡೆಂಟ್ ನೋಡಿ ಎರಡು ಪೀಕ್ ಇರುವಂಥದ್ದು, ಹಾಗೆ ಸ್ಮಾಲ್ ಗೋಲ್ಡ್ ಬಾಲ್ಗಳು ಕೂಡ ಹ್ಯಾಂಗ್ ಆಗಿವೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಆಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ತರ್ಟಿ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಆಮ್ಲ ಬೀಡ್ ಹಾಗೂ ಗೆಜ್ಜೆ ಡಿಸೈನ್ ಸ್ಮಾಲ್ ಪೆಂಡೆಂಟ್ ರೀತಿ ಹ್ಯಾಂಗ್ ಮಾಡಿರುವಂಥದ್ದು. ಹಾಗೆ ಮಧ್ಯೆ ಒಂದು ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ ನೋಡಿ. ಎಷ್ಟು ಗ್ರ್ಯಾಂಡ್ ಲುಕ್ ಕಾಣ್ತಿದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ಬಂದು ಕೇವಲ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಕೋರಲ್ ಬೀಡ್ಗಳು ಹಾಗೆ ಡಿಸೈನರ್ ಪೀಸ್ ಗುಂಡುಗಳನ್ನು ಯೂಸ್ ಮಾಡಿ ಗ್ರ್ಯಾಂಡಾಗಿ ಮಾಡಿರುವಂಥದ್ದು. ಪೆಂಡೆಂಟ್ ನೋಡಿ, ಗ್ರ್ಯಾಂಡ್ ಪೀಕಾಕ್ ಡಿಸೈನ್ ಇದೆ. ಹಾಗೆ ಕೆಳಗಡೆ ಗ್ರೀನ್ ಬೀಡ್ಗಳು ಹ್ಯಾಂಗ್ ಆಗಿವೆ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ ತರ್ಟಿ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮೂರು ಎಳೆ ಪರ್ಲ್ ಹಾರ ಹಾಗೆ ಎರಡು ಸೈಡಲ್ಲಿ ಪೀಕಾಕ್ ಡಿಸೈನ್ ಮಾಪ್ಗಳಿವೆ. ಹಾಗೆ ಪೆಂಡೆಂಟ್ ನೋಡಿ, ವರಲಕ್ಷ್ಮಿ ಇರುವಂಥದ್ದು ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ತರ್ಟಿ ತ್ರೀ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಎಳೆ ಜೋಮಾಲಗೊಂಡು ಹಾರ, ಸಿಂಪಲ್ ವೇರ್ ತುಂಬಾ ಚೆನ್ನಾಗಿದೆ. ಎಷ್ಟು ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಫೈವ್ ಪಾಯಿಂಟ್ ತ್ರೀ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಕಂಟಿ ನೆಕ್ಲೆಸ್ ಎಷ್ಟು ಸಿಂಪಲ್ ಕಾಣ್ತಿದೆ. ಹಾಗೆ ಪೆಂಡೆಂಟ್ ನೋಡಿ, ಮಧ್ಯೆ ಎಮರ್ಲಲ್ಡ್ ಸ್ಟೋನ್ ಇರೋ ಹಾಗೆ ಕೆಳಗಡೆ ಬೀಡ್ಗಳು ಸಹ ಇವೆ. ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ ಕೇವಲ ತರ್ಟೀನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಬೀಡಲ್ಲಿ ಐದು ಎಳೆಗಳಲ್ಲಿ ಮಾಡಿರುವಂಥ ನೆಕ್ಲೆಸ್ ಡಿಸೈನ್. ಹಾಗೆ ಪೆಂಡೆಂಟ್ ನೋಡಿ, ಮಧ್ಯೆ ಲಕ್ಷ್ಮಿ ಇದೆ, ಎರಡು ಸೈಡಲ್ಲಿ ಪೀಕಾಕ್ ಕೂಡ ಇದೆ. ಹಾಗೆ ಕೆಳಗೆ ಗ್ರೀನ್ ಬೀಡ್ಗಳು ಹ್ಯಾಂಗ್ ಆಗಿವೆ. ಎಷ್ಟು ಅಟ್ರಾಕ್ಟಿವ್ ಕಾಣ್ತಿದೆ ನೋಡ್ತಿದ್ರಲ್ಲ. ವೆಯ್ಟ್ ನೋಡೋದಾದರೆ ಟ್ವೆಂಟಿ ಟೂ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, beautiful latest design choker necklace design, ಮಧ್ಯೆ ಗ್ರ್ಯಾಂಡ್ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್, ಹಾಗೆ ಎರಡು ಸೈಡಲ್ಲಿ ಪೀಕಾಕ್ ಡಿಸೈನ್ ಕೂಡ ಇದೆ ನೋಡಿ. ಹಾಗೆ ಲೈಟ್ ವೆಯ್ಟ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ಬಂದು ಸೆವೆಂಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಡಿಸೈನರ್ ಪೀಸ್ಕೊಂಡು ಹಾಗೆ ಕೋರಲ್ ಬೀಡ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ ಹಾರ ಎಷ್ಟು ಗ್ರ್ಯಾಂಡ್ ಕಾಣ್ತಿದೆ. ಪೆಂಡೆಂಟ್ ನೋಡಿ, ಲಕ್ಷ್ಮಿ ಹಾಗೆ ಪೀಕಾಕ್ ಇರುವಂಥದ್ದು. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೇ ವೆಯ್ಟ್ ನೋಡೋದಾದರೆ ತರ್ಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತುಂಬಾ ಬ್ಯೂಟಿಫುಲ್ ಸಿಂಪಲ್ ಡಿಸೈನ್ ಇರುವಂಥ ನೆಕ್ಲೆಸ್, ಸಿಂಪಲ್ ಚೈನ್ ಡಿಸೈನ್ ಇರುವಂಥ ಪೆಂಡೆಂಟ್ ನೋಡಿ, ಡಿಫ್ರೆಂಟ್ ಪೀಕಾಕ್ ಡಿಸೈನಲ್ಲಿ ಡಿಸೈನ್ ಯೂಸ್ ಮಾಡಿ ಮಾಡಿದ್ದಾರೆ. ಹಾಗೆ white white and pink green ಸ್ಟೋನ್ಗಳು ಕೂಡ ಇವೆ. ತುಂಬಾ simple light weight light design ಇದೆ. ನೋಡೋದ್ರೆಲ್ಲ ವೆಯ್ಟ್ ಬಂದು ಟ್ವೆಂಟಿ ನೈನ್ ಗ್ರಾಮ್ ಇದೆ. ನೆಕ್ಸ್ಟ್ ನೋಡಿ, ಮೂರು ಎಳೆ ಗೋಲ್ಡ್ ಬಾಲ್ಗಳಿಂದ ಮಾಡಿರುವಂಥ ಹಾರ, ಪೆಂಡೆಂಟ್ ಕೂಡ ತುಂಬ ಬ್ಯೂಟಿಫುಲ್ ಇದೆ. ಲಕ್ಷ್ಮಿ ಲಕ್ಷ್ಮಿ ಇದೆ, ಮಧ್ಯೆ ಲಕ್ಷ್ಮಿ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ ಫಾರ್ಟಿ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಹಾಗೂ ಗ್ರೀನ್ ಬೀಡ್ಗಳು ಮಿಕ್ಸಲ್ಲಿ ಎಳೆಗಳಾಗಿ ಮಾಡಿರುವಂಥ ಹಾರ. ಹಾಗೆ ಎರಡು ಸೈಡಲ್ಲಿ ಟಾಪಲ್ಲಿ ಲಕ್ಷ್ಮಿ ಹಾಗೂ ಪೀಕಾಕ್ ಮೋಪ್ಗಳಿವೆ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ವೆಯ್ಟ್ ನೋಡೋದಾದರೆ ಟ್ವೆಲ್ ಪಾಯಿಂಟ್ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತುಂಬಾ ಬ್ಯೂಟಿಫುಲ್ ಸಿಂಪಲ್ ಡಿಸೈನ್ ನೆಕ್ಲೆಸ್ ಅನ್ಬೋದು. ಗ್ರ್ಯಾಂಡ್ ಲುಕ್ ಲಕ್ಷ್ಮಿ ಇರೋ ಪೆಂಡೆಂಟ್ ಇದೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಕಲೆಕ್ಷನ್ಸ್ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಫಾರ್ಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮೂರು ಎಳೆ ಪರ್ಲ್ ಹಾಗೂ ಪಿಂಕ್ ಬೀಡ್ಗಳು ಮಿಕ್ಸಲ್ಲಿ ಮಾಡಿರುವಂಥದ್ದು. ಹಾಗೆ ಕೆಳಗೆ ಲಕ್ಷ್ಮಿ ಡಿಸೈನ್ ಇರೋ ಹಾಗೆ ಸಣ್ಣದಾಗಿರೋ ಕಾಸುಗಳಿವೆ ನೋಡಿ. ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ.
ಹಾಗೆ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ thirty point thirteen point five ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, beautiful simple wear simple design ಕಂಟಿ necklace pendant Lakshmi ಇದೆ. ಹಾಗೆ ಕೆಳಗೆ ಗ್ರೀನ್ ಬೀಡ್ಗಳಿರುವಂಥದ್ದು. ಎಷ್ಟು ಸಿಂಪಲ್ ಲುಕ್ ಕೊಡುವಂಥದ್ದು. ವೆಯ್ಟ್ ನೋಡೋದಾದರೆ ಟ್ವೆಂಟಿ ಏಯ್ಟ್ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಮೂರು ಎಳೆ ಸಿಂಪಲ್ ಚೈನ್, ಹಾಗೆ ಮಧ್ಯೆ ಒಂದೊಂದು ಪರ್ಲ್ ಕೂಡ ಇದೆ. ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಇರುವಂಥದ್ದು. ವೇರ್ ಮಾಡಿದ್ರೆ ಲೈಟ್ ವೆಯ್ಟ್ ಆಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆಗಲೇ ನೋಡಿದ್ವಲ್ಲ ಸೇಮ್ ಡಿಸೈನ್, ಬಟ್ ವೆಯ್ಟ್ ಮಾತ್ರ ಚೇಂಜ್ ಇದೆ. ವೆಯ್ಟ್ ನೋಡೋದಾದರೆ ಟ್ವೆಂಟಿ ಏಯ್ಟ್ ಗ್ರಾಮ್ ಇದೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಗೆಜ್ಜೆ ಡಿಸೈನಲ್ಲಿರೋ ಗೋಲ್ಡ್ ಪೆಂಡೆಂಟ್ಗಳನ್ನ ಯೂಸ್ ಮಾಡಿ ಬ್ಯೂಟಿಫುಲ್ ಆಗಿ ಶಾರ್ಟ್ ನೆಕ್ಲೆಸ್ ಮಾಡಿರುವಂಥದ್ದು. ಹಾಗೆ ಒಂದು ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ. ತುಂಬಾ ಸಿಂಪಲ್ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ನೈನ್ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ವೈಟ್ ವೈಟ್ ಬೀಡ್ ಹಾಗೂ ಪಿಂಕ್ ಬೀಡ್ ಹಾಗೂ ಗ್ರೀನ್ ಅಂಡ್ ಯೆಲ್ಲೋ ಬೀಡ್ಗಳನ್ನ ಯೂಸ್ ಮಾಡಿ ಎಳೆಗಳಾಗಿ ಮಾಡಿರುವಂಥ ಬೀಡ್ ನೆಕ್ಲೆಸ್ ಪೆಂಡೆಂಟ್ ಲಕ್ಷ್ಮಿ ಇರುವಂಥದ್ದು. ಗ್ರ್ಯಾಂಡ್ ಲುಕ್ ಇರುವಂಥದ್ದು. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ಬಂದು twenty five five point four ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, green and red emerald stone ಇರುವಂಥ ಶಾರ್ಟ್ ನೆಕ್ಲೆಸ್, ಹಾಗೆ ಸ್ಟೋನ್ ಕೆಳಗಡೆ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ಗಳಿವೆ. ಹಾಗೆ ಗ್ರೀನ್ ಬೀಡ್ಗಳು ಕೂಡ ಇವೆ. ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಇರುವಂಥದ್ದು. ವೆಯ್ಟ್ ಕೂಡ ಕಡಿಮೆ ಇದೆ, ಫೋರ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿಂದ ಮಾಡಿರುವಂಥ ಸಿಂಪಲ್ ವೇರ್ ನೆಕ್ಲೆಸ್ ನೋಡಿ, ಎಷ್ಟು simple light weight collections. Wear ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ಬಂದು ಏಯ್ಟ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಲೇಟೆಸ್ಟ್ ಡಿಸೈನ್ ನೆಕ್ಲೆಸ್ ಪೆಂಡೆಂಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಡಿಸೈನ್ ಆಗಿ ಕೆಳಗಡೆ ಗ್ರೀನ್ ಅಂಡ್ ಪಿಂಕ್ ಬೀಡ್ಗಳಿವೆ. ವೆಯ್ಟ್ ನೋಡೋದಾದರೆ ಏಯ್ಟೀನ್ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಮರೂನ್ ಕಲರ್ ಬೀಡ್ಗಳಿಂದ ಮಾಡಿರೋ ಹಾರ ಎಳೆಗಳಾಗಿ ಮಾಡಿರುವಂಥದ್ದು. ಹಾಗೆ ಸೈಡಲ್ಲಿ ಎಲಿಫೆಂಟ್ ಡಿಸೈನ್ ಮೋಪ್ಗಳಿವೆ. ನೋಡಿದ್ರಲ್ಲ ಎಷ್ಟು ಗ್ರ್ಯಾಂಡ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ ನೈನ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೋಡಿ, ಮತ್ತೊಂದು ಕಂಟಿ ನೆಕ್ಲೆಸ್ ಡಿಸೈನ್ ಪೆಂಡೆಂಟ್ ನೋಡಿ, green and red stone red emerald stone ಇರುವಂಥದ್ದು ಎಷ್ಟು ಬ್ಯೂಟಿಫುಲ್ ಆಗಿದೆ. ವೆಯ್ಟ್ ಬಂದು ಟ್ವೆಂಟಿ ಗ್ರಾಮ್ಗೆ ಇದೆ. ಹಾಗೆ ಒನ್ ಪೇರ್ ಸ್ಟೋನಲ್ಲಿ ಮಾಡಿರುವಂಥ ಫ್ಲವರ್ ಡಿಸೈನ್ ಇಯರಿಂಗ್. ನೆಕ್ಸ್ಟ್ ನೋಡಿ, ಪೀಕಾಕ್ ಹಾಗೂ ಲಕ್ಷ್ಮಿ ಡಿಸೈನ್ಗಳಲ್ಲಿ ಮಾಡಿರುವಂಥ ಬ್ಯೂಟಿಫುಲ್ ಡಿಸೈನ್ ನೆಕ್ಲೆಸ್. ಹಾಗೆ ಪೆಂಡೆಂಟ್ ಲಕ್ಷ್ಮಿ, ಹಾಗೆ ಎರಡು ಕಡೆ ಪೀಕ್ ಡಿಸೈನ್ಗಳಿವೆ. ಕೆಳಗೆ ವೈಟ್ ಪರ್ಲ್ ಕೂಡ ಇವೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಟ್ವೆಂಟಿ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಪರ್ಲ್ ಹಾರ ಅಂತಲೇ ಕರಿಬಹುದು. ಮೂರು ಎಳೆ ಪರ್ಲ್ ಹಾರ, ಹಾಗೆ ಮಧ್ಯೆ ನೋಡಿ ಲಕ್ಷ್ಮಿ ಪೆಂಡೆಂಟ್ಗಳಿವೆ. ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ತುಂಬಾ ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಟೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple light weight necklace peacock design ಇರುವಂಥದ್ದು. ಹಾಗೆ ಪೆಂಡೆಂಟ್ ಲಕ್ಷ್ಮಿ ನೋಡ್ತಿದ್ರಲ್ಲ, ಸಿಂಪಲ್ ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪಿಂಕ್ ಸ್ಟೋನಲ್ಲಿ ಮಾಡಿರುವಂಥ ನೆಕ್ಲೆಸ್ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ ಏಯ್ಟೀನ್ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಇರೋ ಚೋಕರ್ ನೆಕ್ಲೆಸ್ ಡಿಸೈನ್ ಪೆಂಡೆಂಟ್ ನೋಡಿ, ಮಧ್ಯೆ ಲಕ್ಷ್ಮಿ ಇದೆ. ಹಾಗೆ ಎರಡು ಸೈಡಲ್ಲಿ ಪೀಕಾಕ್ ಇದೆ. ನೋಡ್ತಿದ್ರಲ್ಲ ಎಷ್ಟು beautiful light weight simple wear necklace. Weight ನೋಡೋದಾದರೆ seven point one twenty milligram ಇದೆ. ನೆಕ್ಸ್ಟ್ ನೋಡಿ, ಗ್ರ್ಯಾಂಡ್ ಕಾಸು ನೆಕ್ಲೆಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಹಾಗೆ ಪೆಂಡೆಂಟ್ ನೋಡಿ, ಎರಡು ಪೀಕಾಕ್ಗಳಿವೆ, ಪೀಕಾಕ್ ಡಿಸೈನ್ಗಳಿವೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫಾರ್ಟಿ ಫೈವ್ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಲೇಟೆಸ್ಟ್ ಕಲೆಕ್ಷನ್ ಸ್ಲೀವ್ಸ್ ಡಿಸೈನಲ್ಲಿ ಮಾಡಿರುವಂಥ ಕಲೆಕ್ಷನ್ಸ್. ಹಾಗೆ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಇದೆ. ತುಂಬಾ ಸಿಂಪಲ್, ಲೈಟ್ ವೇಟ್ ಆಗಿದೆ. ವೇಟ್ ನೋಡೋದಾದರೆ ಲೆವೆನ್ ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.